ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ VTV Bharat. ನಾನು ಸಹನಾ ಚಂದನ್. ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಅಂದರೆ ಅದು ಬಿಗ್ ಬಾಸ್. ಹೌದು, ಬಿಗ್ ಬಾಸ್ ಮನೆಯಲ್ಲೀಗ ರಕ್ಷಿತಾ ಶೆಟ್ಟಿ ಅವರ ಸೀಕ್ರೆಟ್ ರೂಮ್ ವಿಷಯ ಸ್ಪರ್ಧಿಗಳಲ್ಲಿ ಗೊಂದಲ ಸೃಷ್ಟಿಸಿದೆ. ಇದೆಲ್ಲ ನಿಜನಾ ಅಂತ ಬಂದು ಸ್ಪರ್ಧಿಗಳು ರಕ್ಷಿತಾ ಶೆಟ್ಟಿ ಬಳಿ ಪದೇ ಪದೇ ಕೇಳ್ತಿದ್ದಾರೆ. ನಿಜಕ್ಕೂ ರಕ್ಷಿತಾ ಶೆಟ್ಟಿ ಅವರು ಏನು ಹೇಳಿದ್ರು ಅಂತ ಹೇಳ್ತೀವಿ, ಈ ಸ್ಟೋರಿ ನೋಡಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ರಕ್ಷಿತಾ ಶೆಟ್ಟಿ ಅವರು ಸೀಕ್ರೆಟ್ ರೂಮಿಂದ ಹೊರಬಂದಿದ್ದಾರೆ. ಆದರೆ ಇಲ್ಲಿ ಸ್ಪರ್ಧಿಗಳು ಇನ್ಕ್ಲೂಡಿಂಗ್ ಕಾವ್ಯಾ ಶೈವ ಕೂಡ ಅದನ್ನು ನಂಬುತ್ತಿಲ್ಲ. ರಕ್ಷಿತಾ ಮಾತು ಪ್ರಕಾರ ಅವರಿಗೆ ಆ ಒಂದು ವಾರ ಯಾವುದೇ ಸ್ಪರ್ಧಿಗಳ ವಿಡಿಯೋಗಳನ್ನು ತೋರಿಸಲಾಗಿಲ್ಲ. ಆದರೆ ಇತರರು ಅದನ್ನು ಸುಳ್ಳು ಎಂದು ಅನುಮಾನಿಸುತ್ತಿದ್ದಾರೆ. ಕಾವ್ಯಾ ಶೈವ ನೇರವಾಗಿ ಪ್ರಶ್ನಿಸಿದರು, ರಕ್ಷಿತಾ ಮದರ್ ಪ್ರಾಮಿಸ್ ಅಂತ ಹೇಳಿದ್ದಾರೆ. ಈಗ ಮನೆಯವರೆಲ್ಲ ರಕ್ಷಿತಾ ಅವರ ಮಾತು ನಿಜವೇ ಅಥವಾ ಸುಳ್ಳು ಅನ್ನೋದು ಬಿಗ್ ಬಾಸ್ ಮನೆಯವರು ಗೊಂದಲದಲ್ಲಿದ್ದಾರೆ.